ಮದುವೆಯಾದ ಹೊಸದರಲ್ಲಿ ಎಲ್ಲ ದಂಪತಿಗಳಿಗೆ ಒಂದು ಸುಂದರವಾದ ಕನಸು ಇರ್ತದೆ. ಅದೇನೆಂದರೆ ನಾವು ಆದರ್ಶ ದಂಪತಿಗಳಾಗಿರಬೇಕು. ಇದು ಸಹಜವಾಗಿ ಹೆಚ್ಚಿನ ದಂಪತಿಗಳಿಗೆ ನಡೆಯುವ ವಿಚಾರಗಳು. ಬೇಂದ್ರೆ ಹೇಳಿದ ಹಾಗೆ ಆರಂಭದಲ್ಲಿ ಸರಸ, ಆಮೇಲೆ ಕೊಂಚ ವಿರಸ, ಆದರೆ ಅದು ಕೊನೆಗೆ ಸಮರಸವಾಗಿ ಅಂತ್ಯವಾಗಬೇಕು ಅನ್ನುವುದೇ ನಮ್ಮ ಆಶಯ. ಬಂಧುಗಳೇ, ಒಂದು ಒಳ್ಳೆಯ ಮಾತು ಹೇಳ್ತೇನೆ. ಮದುವೆ ಅದ್ಧೂರಿ ಆದರೆ ಸಾಲದು, ದಾಂಪತ್ಯ ಜೀವನ ಅದ್ಧೂರಿ ಆಗಿರಬೇಕು. ಅದನ್ನೇ ಕವಿ ಶಿವರುದ್ರಪ್ಪನವರು ತುಂಬ ಸೊಗಸಾಗಿ ಬರೀತಾರೆ. ಹೊಂದಿಕೊಳ್ಳೋದೇ ಕೆಲವನ್ನು ಬಿಟ್ಟು ಕೆಲವನ್ನು ಕೊಟ್ಟು ಹೊಳ್ಳುವ ಬದುಕುವಂಥ ಪರಿಸ್ಥಿತಿ. ಸಂಸಾರದಲ್ಲಿ ಸೋತು ಗೆಲ್ಲಬಾರದು, ಗೆದ್ದು ಸೋಲಬೇಕು. ಜನ ಯಾಕೆ ಮದುವೆ ಆಗ್ತಾರೆ ಅನ್ನೋ ಪ್ರಶ್ನೆಗಳಿಗೆ 5 ಉತ್ತರ ಇದೆ. ಸಾಮಾನ್ಯವಾಗಿ ಜನ ಮದುವೆ ಆಗುವ ಕಾರಣಗಳು 2. ಒಂದು ಸಂತೋಷಕ್ಕಾಗಿ, ಇನ್ನೊಂದು ಸಂತಾನೋತ್ಪತ್ತಿಗಾಗಿ. ಹಿಂದೆಲ್ಲ ಲವ್ ಅಟ್ ಫಸ್ಟ್ ಸೈಟ್ ಅಂತಿತ್ತು, ಈಗ ಲವ್ ಅಟ್ ವೆಬ್ಸೈಟ್ ಆಗಿಬಿಟ್ಟಿದೆ. ಶ್ರೀ ಗುರುಭ್ಯೋ ನಮಃ. ಹಾಸ್ಯಪ್ರಿಯರು ಆಗಿರುವ ಎಲ್ಲ ಆತ್ಮೀಯರೇ, ಇಂದಿನ ಸಂಚಿಕೆಯಲ್ಲಿ ವರ್ಷಗಳು ಕಳೆದಂತೆ ನಮ್ಮೆಲ್ಲರ ದಾಂಪತ್ಯ ಜೀವನದಲ್ಲಿ ಆಗುವ ಬದಲಾವಣೆಗಳೇನು ಎಂಬುದನ್ನು ಸ್ವಾರಸ್ಯಕರವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಈ ಜಗತ್ತಿಗೆ ಬರುವಾಗ ನಾವು ಒಬ್ಬೊಬ್ಬರಾಗಿಯೇ ಬರ್ತೇವೆ. ಜಗತ್ತನ್ನು ಬಿಟ್ಟು ಹೋಗುವಾಗಲೂ ಒಬ್ಬೊಬ್ಬರಾಗಿಯೇ ಹೊರಟು ಹೋಗ್ತೇವೆ. ಎಷ್ಟೇ ಆತ್ಮೀಯರಾಗಿದ್ದರೂ ಕೂಡ, ಆತ್ಮೀಯ ದಂಪತಿಗಳಾಗಿದ್ದರೂ ಕೂಡ ಒಬ್ಬರಿನ್ನೊಬ್ಬರಿಗೆ ಹೋಗುವ ಸಮಯದಲ್ಲಿ ಕಂಪನಿ ಕೊಡೋಕ್ಕಾಗೋಲ್ಲ. ಈ ಸತ್ಯವನ್ನೇ ಪುರಂದರದಾಸರು ಹೇಳಿದರು. ಮಂಚ ಬಾರದು ಮಡದಿ ಬಾರಳು, ಕಂಚು ಕನ್ನಡಿ ಹೊನ್ನು ಬಾರದು, ಸೊತ್ತು ಬಾರದು ಅತ್ತು ಕರೆಯುವ ಬಳಗ ಬಾರದು, ನೀನು ಮಾಡಿದ ಕರ್ಮವೇ. ಅದನ್ನು ಮಾತ್ರ ನಾವು ಹೊತ್ಕೊಂಡು ಹೋಗೋದು. ಈ ಮಧ್ಯದಲ್ಲಿ ಈ ಬಂದು ಹೋಗುವುದರ ನಡುವೆ ನಾವು ಯಾರು ಕೂಡ ಒಬ್ಬೊಬ್ಬರಾಗಿರೋದಿಲ್ಲ. ಹೆಚ್ಚಿನವರು ಮದುವೆ ಮಾಡಿಕೊಂಡು ದಂಪತಿಗಳಾಗ್ತಾರೆ, ಆಮೇಲೆ ಮಕ್ಕಳನ್ನು ಹಿಡಿದು ಸಂಸಾರಿಗಳಾಗ್ತಾರೆ. ಜನ ಯಾಕೆ ಮದುವೆ ಆಗ್ತಾರೆ ಅನ್ನೋ ಪ್ರಶ್ನೆಗಳಿಗೆ 5 ಉತ್ತರ ಇದೆ. ಒಂದು, ಹೆಚ್ಚಿನವರು ಮದುವೆ ಆಗೋಲ್ಲ, ಅವರಿಗೆ ಮದುವೆ ಮಾಡಿಸ್ತಾರೆ. ಯಾಕೆಂದರೆ ಈ ಮದುವೆ ಆದವರಿಗೆ ಮದುವೆ ಆಗದವ್ರನ್ನ ಕಂಡ್ರೆ ಏನೋ ಹೊಟ್ಟೆ ಕಿಚ್ಚು, ನಾವಂತೂ ಹಳ್ಳಕ್ಕೆ ಬಿದ್ದಾಯಿತು, ಇವರು ಬೀಳಲಿ ಅಂತ. ಎರಡನೇ ಕಾರಣ, ಒಂಟಿ ಜೀವನ ಸಾಕು, ಜಂಟಿ ಬಾಳು ಬೇಕು, ಅದರಲ್ಲಿ ಏನೋ ಒಂದು ಥ್ರಿಲ್ ಇದೆ, ಏನೋ ಒಂದು ಸಂತೋಷ ಮಜಾ ಇದೆ ಎಂಬ ಭ್ರಮೆಯಿಂದ ಮದುವೆ ಆಗ್ತಾರೆ ಜನ. ಅದಕ್ಕೆ ಮೊನ್ನೆ ಯಾರು ನನಗೆ ಸಿಕ್ಕಿದವರು ಕೇಳಿದರು, ಪುತ್ತೂರಾಯರೇ, ನನಗೆ ಮದುವೆ ಆಗಿದೆ, ಆದರೂ ನಾನು ಸಂತೋಷವಾಗಿಲ್ಲ, ಏನು ಕಾರಣ ಇರ್ಬೋದು? ನಾನು ಹೇಳಿದೆ ನೋಡಿ, ತಾಳಿದವನು ಬಾಳಿಯಾನು ಅಂತ ಇದೆ, ಆದರೆ ತಾಳಿ ಕಟ್ಟಿದವನು ಬಾಳಿಯಾನು ಅಂತ ಎಲ್ಲಿದೆ? ಎಲ್ಲಿ ಕೂಡ ಇಲ್ಲ. ಆಮೇಲೆ ಸಾಮಾನ್ಯವಾಗಿ ಜನ ಮದುವೆ ಆಗ್ತಾರೆ, ಹೆಂಗಸರು ಮದುವೆ ಆಗ್ತಾರೆ. ಕಾರಣ ಯಾಕೆಂದರೆ ಒಂದು ಹೆಂಗಸಿಗೆ, ಒಂದು ಸ್ತ್ರೀಗೆ ಬಾಲ್ಯದಲ್ಲಿ ಹೆತ್ತವರ, ಯೌವನದಲ್ಲಿ ಗಂಡನ, ವೃದ್ಧಾಪ್ಯದಲ್ಲಿ ಮಕ್ಕಳ ಆಶ್ರಯ, ಆಸರೆ ಬೇಕಾಗುತ್ತದೆ ನೈಸರ್ಗಿಕವಾಗಿ. ಒಂದು ಗಂಡಸು ಮದುವೆ ಆಗ್ತಾನೆ ಯಾಕೆಂದರೆ ಒಂದು ಗಂಡಸಿಗೆ ಒಂದು ಮನೆ, ಒಂದು ಹೆಂಡತಿ ಇರಬೇಕು, ಸ್ವಂತದ್ದಾದರೆ ಒಳ್ಳೆಯದು ಅಂತ ಬೀಚಿನೇ ಹೇಳಿದಾರಲ್ಲ. ಅದೇನೇ ಇರಲಿ, ಸಾಮಾನ್ಯವಾಗಿ ಜನ ಮದುವೆ ಆಗುವ ಕಾರಣಗಳು 2. ಒಂದು ಸಂತೋಷಕ್ಕಾಗಿ, ಇನ್ನೊಂದು ಸಂತಾನೋತ್ಪತ್ತಿಗಾಗಿ. Marriage is for recreation and reproduction.
ಇದರಲ್ಲಿ ರೆಕ್ರಿಯೇಷನ್ ಅಥವಾ ಸಂತೋಷ ಗ್ಯಾರಂಟಿ ಇಲ್ಲದ ವಿಚಾರ. ಯಾಕೆಂದರೆ ಎಷ್ಟೋ ಜನ ಮದುವೆ ಆದವರು ಹೇಳಿಕೊಳ್ಳೋದುಂಟು, marriage is not a word, it is a sentence, life sentence ಅಂತ. ಕೆಲವರು ಹೇಳ್ತಾರೆ marriage is a 3 ring circus, engagement ring, wedding ring, suffering ಅಂತ. ಇನ್ನೊಬ್ರು ಹೇಳಿದರು marriage is a hurriedly done act which is slowly repented ಅಂತ. ಮತ್ತೊಬ್ಬರು ಹೇಳಿದರು marriages are made in heaven but they are suffered on the earth ಅಂತ. ಇದು ಅವರವರ ಅನುಭವಗಳು. ಅಂತೂ ಸಂತೋಷ ಅನ್ನೋದು ಗ್ಯಾರಂಟಿ ಅಲ್ಲದ ವಿಚಾರ, ಆದರೆ ಸಂತಾನೋತ್ಪತ್ತಿ ಗ್ಯಾರಂಟಿ. ಅದಕ್ಕೆ ನಮ್ಮ ದೇಶದ ಜನಸಂಖ್ಯೆ 144 ಕೋಟಿ, ಒಂದಲ್ಲ ಎರಡಲ್ಲ. Because Indians are good at indoor games. ಜನ ಹೇಗೆಲ್ಲ ಮದುವೆ ಆಗ್ತಾರೆ? ಮುಖ್ಯವಾಗಿ ಲವ್ ಮ್ಯಾರೇಜ್ ಅಥವಾ ಅರೇಂಜ್ಡ್ ಮ್ಯಾರೇಜ್. ಹಿಂದೆಲ್ಲ ಲವ್ ಅಟ್ ಫಸ್ಟ್ ಸೈಟ್ ಅಂತಿತ್ತು, ಈಗ ಲವ್ ಅಟ್ ವೆಬ್ಸೈಟ್ ಆಗಿಬಿಟ್ಟಿದೆ. ಮೊನ್ನೆ ಯಾರೋ ಕೇಳಿದ್ರು, ಎರಡಕ್ಕೂ ಏನು ವ್ಯತ್ಯಾಸ? ಉತ್ತರ ಬಂತು, ದೊಡ್ಡ ವ್ಯತ್ಯಾಸ ಏನಿಲ್ಲ. ಲವ್ ಮ್ಯಾರೇಜಲ್ಲಿ ನಾವು ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಆಗುತ್ತೇವೆ. ಆದರೆ ಅರೇಂಜ್ಡ್ ಮ್ಯಾರೇಜಲ್ಲಿ ಕೆಲವೊಮ್ಮೆ ಇನ್ನೊಬ್ಬರು ಪ್ರೀತಿಸಿದ ಹುಡುಗಿಯನ್ನು ಮದುವೆ ಆಗಬೇಕಾಗುತ್ತದೆ. ಅದೇನೇ ಇರಲಿ, ಮದುವೆಗಳು ನಡೀತವೆ. ಮದುವೆಗಳು ನಡೆದಾಗ ಹಲವಾರು ರೀತಿ ರಿವಾಜುಗಳು ಕೂಡ ಮುಂದುವರಿಯುತ್ತವೆ. ಕೆಲವು ಕಡೆ ವರಪೂಜೆ ಅಂತ ಇದ್ರು. ನಾನು ಒಬ್ಬರನ್ನು ಕೇಳಿದೆ, ವರಪೂಜೆ ಅಂದರೆ ಏನು ಸರ್? ಅದಕ್ಕೆ ಅವರು ಹೇಳಿದರು, ನೋಡಿ, ಮರಣಕ್ಕೆ ಮುನ್ನ ಕುರಿ ಪೂಜೆ, ಮದುವೆಗೆ ಮುನ್ನ ವರಪೂಜೆ ಅಂತ. ಅರ್ಥಗರ್ಭಿತವಾದ ಮಾತು. ಅದೇನೇ ಇರಲಿ, ಯಾವುದೋ ಒಂದು ಮದುವೆಗೆ ಹೋಗಿದ್ದೆ, ಅಲ್ಲಿ ಆ ಹುಡುಗಿ ಕಣ್ಣೀರು ಹಾಕ್ತಾ ಇದ್ಲು, ಹುಡುಗ ನಗ್ತಾ ಇದ್ದ. ಇದರ ಮರ್ಮ ಏನು? ನಾನು ಹೇಳಿದ, ಆ ಹುಡುಗಿ ಕಣ್ಣೀರು ಹಾಕ್ತಾ ಇದ್ದಾಳೆ, ಇನ್ನು ಮುಂದೆ ಕಣ್ಣೀರು ಹಾಕಲಿಕ್ಕಿಲ್ಲ, ಅವರು ಕಣ್ಣೀರು ಹಾಕಿಸ್ಲಿಕ್ಕೇ ಇರುವವಳು. ಈ ಹುಡುಗ ನಗ್ತಾ ಇದ್ದಾನೆ, ಇದು ಅವನ ಲಾಸ್ಟ್ ಸ್ಮೈಲ್, ಬಿದ್ದ. ಆಮೇಲೆ ಇಬ್ಬರು ಹ್ಯಾಂಡ್ಶೇಕ್ ಮಾಡುವುದುಂಟು ಈಗಿನ ದಿವಸಗಳಲ್ಲಿ. ಏನು ಕಾರಣ? ನಾನು ಹೇಳಿದೆ ಅದು ಯುದ್ಧದ ನಿಯಮ. ಮದುವೆಯಾದ ಹೊಸದರಲ್ಲಿ ಎಲ್ಲ ದಂಪತಿಗಳಿಗೆ ಒಂದು ಸುಂದರವಾದ ಕನಸು ಇರ್ತದೆ. ಅದೇನೆಂದರೆ ನಾವು ಆದರ್ಶ ದಂಪತಿಗಳಾಗಿರಬೇಕು. ಜನ ನೋಡಿದವರು ಇದ್ರೆ ಹೀಗಿರಬೇಕ್ರಿ ಗಂಡ ಹೆಂಡತಿ ಅನ್ನುವಂಥ ಹೇಳುವಂತಿರಬೇಕು. ಅಂತಹ ದಂಪತಿಗಳು ನಾವಾಗುವ ನಾವು ಕನಸನ್ನು ಕಟ್ಟಿಕೊಂಡು ಅವರು ದಾಂಪತ್ಯ ಜೀವನವನ್ನು ಆರಂಭಿಸುತ್ತಾರೆ. ಆದರೆ ಆಗುವುದೇ ಬೇರೆ, ಅನಿಸಿಕೊಂಡಿದ್ದೇ ಬೇರೆ. ಇದು ಸಹಜವಾಗಿ ಹೆಚ್ಚಿನ ದಂಪತಿಗಳಲ್ಲಿ ನಡೆಯುವ ವಿಚಾರಗಳು. ಯಾಕೆ ಅಂದರೆ ಆದರ್ಶ ದಂಪತಿಗಳು ಅನ್ನುವುದು ಎಷ್ಟೋ ಸಲ ಕೇಳಲು ಬರೆಯಲು ಸುಂದರವಾದ ಶಬ್ದ, ಬುರುಡೆ. ಆದರ್ಶ ದಂಪತಿಗಳನ್ನುವರು ಬಹಳ ವಿರಳ ಇದ್ದಾರೆ. ಕುರುಡ ಗಂಡ, ಕಿವುಡಿ ಹೆಂಡತಿ, ಇವರೇ ಆದರ್ಶ ದಂಪತಿಗಳು. ಯಾಕೆಂದರೆ home is the only place where the two undeclared enemies live together ಅಂತ ಹೇಳಿ ಮಾಡಿಸಿದ ಜೋಡಿ ಸಿಗುವುದು ಚಪ್ಪಲಿಗಳಲ್ಲಿ ಮಾತ್ರ. ಇಷ್ಟಕ್ಕೂ ಕಾರಣ, ಈ ನಡುವೆ ಅಂತೂ ಇದು ಜಾಸ್ತಿ ಆಗುವಂಥ ಸಂದರ್ಭಗಳು.
ಭಿನ್ನ ಭಿನ್ನವಾದ ಕೌಟುಂಬಿಕ ಹಿನ್ನೆಲೆ, ಆರ್ಥಿಕ ಹಿನ್ನೆಲೆ, ಸಾಮಾಜಿಕ ಹಿನ್ನೆಲೆ, ಸಾಂಸ್ಕೃತಿಕ ಹಿನ್ನೆಲೆ, ಶೈಕ್ಷಣಿಕ ಹಿನ್ನೆಲೆಯಿಂದ ಬಂದ ಗಂಡ ಹೆಂಡತಿ ನಾವು ಏನೂ ಭಿನ್ನಾಭಿಪ್ರಾಯ ಇಲ್ಲದೆ ಹಾಲು ಜೇನು ಥರ ಇದ್ದೇವೆ ಅಂದರೆ ಸ್ವಲ್ಪ ನಂಬಲು ಕಷ್ಟವಾದ ಕೆಲಸ. ಆರಂಭದಲ್ಲಿ ಎಲ್ಲ ಚೆನ್ನಾಗಿರ್ತದೆ. ಬೇಂದ್ರೆ ಹೇಳಿದ ಹಾಗೆ ಆರಂಭದಲ್ಲಿ ಸರಸ, ಆಮೇಲೆ ಕೊಂಚ ವಿರಸ, ಆದರೆ ಅದು ಕೊನೆಗೆ ಸಮರಸವಾಗಿ ಅಂತ್ಯವಾಗಬೇಕು ಅನ್ನೋದೇ ನಮ್ಮ ಆಶಯ. ಗಂಡನಿಗೆ ಹೆಂಡತಿಯನ್ನು ಸೈಕ್ಲಲ್ಲಿ ಕುಳಿಸಿ ಕರೆಸ್ಕೊಂಡು ಹೋಗ್ಲಿಕ್ಕೆ ತುಂಬ ಇಷ್ಟ. ಯಾಕೆಂದರೆ ಅವನ ತೋಳತಕ್ಕೆ ಒಳಗೆ ಅವಳು ಕೂತಿರ್ತಾಳೆ. ಇಲ್ಲ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿದ್ದು ಅಂದರೂ ಭಾಳ ಇಷ್ಟ, ಯಾಕೆಂದರೆ ಅವಳ ತೋಳತಕ್ಕೆ ಮಧ್ಯದಲ್ಲಿ ಇವನು ಕೂತಿರ್ತಾನೆ. ಆರಂಭದಲ್ಲಿ ಭಾಳ ಸಂತೋಷ, ಯಾಕಂದರೆ ಹೆಂಡತಿ ಮಾಡಿದ ಅಡುಗೆ ರುಚಿನೇ ರುಚಿ. ಅದು ರುಚಿ ಅಲ್ಲದಿದ್ದರೂ ಕೂಡ ಗಂಡನಿಗೆ ರುಚಿನೇ ರುಚಿ. ಸ್ವಲ್ಪ ವರ್ಷಗಳು ಕಳೆದ ಮೇಲೆ ಅವನು ಕೇಳ್ತಾನೆ, ನಿನಗೆ ಅಡುಗೆ ಮಾಡಿ ಕಲಿಸಿದ್ದು ಯಾರು? ಇಷ್ಟು ಕೆಟ್ಟ ಅಡುಗೆ ಮಾಡ್ತಾ ಇದ್ದೆಲ್ಲ. ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ನಿನ್ನ ಅಡುಗೆ ನಾಯಿ ಕೂಡ ತಿನ್ನಲಿಕ್ಕಿಲ್ಲ. ಆರಂಭದಲ್ಲಿ ಹೆಂಡತಿದು ರಾಗ, ಬೇಗ ಬನ್ನಿ ಆಫೀಸಿಂದ, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೇನೆ ಬಾಗಿಲಲ್ಲಿ, ನಾವು ಜೊತೆ ಜೊತೆಯಾಗಿ ಊಟ ಮಾಡೋಣ, ಪ್ರೀತಿಯ ರಾಗ. ಸ್ವಲ್ಪ ವರ್ಷಗಳು ಕಳೆದ ಮೇಲೆ ನನ್ನ ಊಟ ಆಗಿದೆ, ನಿಮ್ಮ ಊಟ ಫ್ರಿಜ್ಜಲ್ಲಿದೆ, ಬಿಸಿ ಮಾಡ್ಕೊಂಡು ತಿಂದ್ಕೊಳ್ಳಿ. ಮದುವೆ ಆದ ಹೊಸದ್ರಲ್ಲಿ ಹೆಂಡತಿ ಹೇಳ್ತಾ ಇರ್ತಾಳೆ, ರೀ ನಿಮಗೆ ತಲೆನೋವು ಬಂದರೆ ನನಗೆ ಹೇಳಿ, ನಾನು ಒತ್ತುತ್ತೇನೆ ನಿಮಗೆ, ನನಗೆ ಅದು ಪ್ರೀತಿಯ ಕೆಲಸ. ಅಂದಾಗೆ ನಿಮಗೆ ಮದುವೆಗೆ ಮೊದಲು ತಲೆನೋವು ಬಂದಾಗ ನಿಮ್ಮ ತಲೆಯನ್ನು ಯಾರು ಒತ್ತುತ್ತಾ ಇದ್ದರು? ಹೆಂಡತಿ ಕೇಳ್ತಾಳೆ. ಆಗ ಕೀಲಾಡಿ ಗಂಡ ಹೇಳ್ತಾನೆ, ಮದುವೆಗೆ ಮೊದಲು ನಾನು ತಲೆನೋವೇ ಇರ್ತಿರ್ಲಿಲ್ಲಮ್ಮ. ಅದೇನೇ ಇರಲಿ, ಮೊದಲಿಗೆ ಮದುವೆ ಆದ ಹೊಸರಲ್ಲಿ ಗಂಡನಿಗೆ ಹೆಂಡತಿ ಇದು ಬಹುವಚನ, ರೀ ರೀ, ಹೆಸರು ಕೂಡ ಹೇಳಲಿಕ್ಕಿಲ್ಲ. ನಮ್ಮ ಹಿಂದಿನ ಸಂಸ್ಕೃತಿಯಲ್ಲಿ ಹೆಸರು ಕೂಡ ಹೇಳಲಿಕ್ಕಿರಲಿಲ್ಲ, ಆಯಿತು ಬಹುವಚನ. ಈಗ ಅದು ನಿಂತು ಹೋಗಿದೆ. ಎಷ್ಟೋ ಮನೆಗಳಲ್ಲಿ ಹೆಂಡತಿದು ಗಂಡನಿಗೆ ಏಕವಚನ. ಇನ್ನೂ ಈಗ ಇನ್ನೂ ಒಂದು ಮಾತು ಕೆಳಗೆ ಹೋಗಿದೆ. ನಾನು ಯಾವುದೋ ಬಂದ ಮನೆಗೆ ಹೋಗಿದ್ದೆ, ಅವನ ಹೆಸರು ಮೃತ್ಯುಂಜಯ ಅಂತ. ನಾನು ಹೋದ ಕೂಡ ಅವನ ಹೆಂಡತಿ ಅವನ ಗಂಡನನ್ನು ಕರೀತಾಳೆ, ಮೃತ್ಯು ನಿನ್ನ ಫ್ರೆಂಡ್ ಬಂದಿದ್ದಾರೆ. ಶತ್ರುಘ್ನಿಗೆ ಶತ್ರು ಅಂತ ಕರೀತಾರೆ, ಪಾಪಣ್ಣನಿಗೆ ಪಾಪಿ ಅಂತ ಕರೀತಾರೆ. ನೋಡಿ ಎಲ್ಲಿಂದ ಎಲ್ಲಿಗೆ ಇಳಿದು ಹೋಯಿತು. ಮದುವೆ ಆದ ಹೋದ್ರಲ್ಲಿ ಬನ್ನಿ ಬನ್ನಿ ತಗೊಳ್ಳಿ ಚಹಾ, ಸ್ವಲ್ಪ ವರ್ಷ ಆದ ಮೇಲೆ ನನಗೊಂದು ಕಪ್ ಟೀ ಕೊಡ್ತೀಯ ಅಂತ ಇವನೇ ಕೇಳಬೇಕು. ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ನನಗೂ ಟೀ ಮಾಡಿಕೊಡಿ ಅಂತ ಅವಳು ಹೇಳ್ತಾಳೆ. ಮದುವೆ ಆದ ಹೋದ್ರಲ್ಲಿ ಒಂದು ದಾಂಪತ್ಯ ಜೀವನ ಅಂದರೆ ಚಾಕ್ಲೇಟ್ ಥರ, ರುಚಿನ ರುಚಿ. ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ, ಚಕ್ಕುಲಿ ಥರ. ಕೊನೆಯ ಹಂತದಲ್ಲಿ ರುದ್ರಾಕ್ಷಿಗಳಾಗ್ತದೆ ಗಂಡ ಹೆಂಡತಿಯರು. ಮದುವೆ ಆದ ಹೊಸರಲ್ಲಿ ಗಂಡ ಮಾತಾಡ್ತಾ ಇರ್ತಾನೆ, ಹೆಂಡತಿ ಕೇಳ್ತಾ ಇರ್ತಾಳೆ. ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ಹೆಂಡತಿ ಮಾತಾಡ್ತಾ ಇರ್ತಾಳೆ, ಗಂಡ ಕೇಳ್ತಾನೆ. ಕೊನೆಯ ವರ್ಷಗಳಲ್ಲಿ ಇವರಿಬ್ಬರೂ ಜಗಳ ಮಾಡ್ತಾ ಇದ್ದಾರೆ, ಮಕ್ಕಳು ಕೇಳ್ತಾ ಇರ್ತಾರೆ ಹಾಗೂ ಪಕ್ಕದವರು ಕೇಳ್ತಾ ಇರ್ತಾರೆ. ಮದುವೆ ಆದ ಹೊಸರಲ್ಲಿ ಹೆಂಡತಿದು ರಾಗ, ಡಾರ್ಲಿಂಗ್ ಡಾರ್ಲಿಂಗ್, ಹನಿ ಹನಿ, ಎಲ್ಲ ವೆಸ್ಟರ್ನ್ ಸ್ಟೈಲ್. ಸ್ವಲ್ಪ ವರ್ಷ ಆದಮೇಲೆ ಸ್ವರನೇ ಚೇಂಜ್ ಆಗುತ್ತೆ. ಎಲ್ಲಿ ಎಲ್ಲಿ ಹೋದ್ರಿ, ಎಲ್ಲಿದ್ದೀರಿ? ಇನ್ನೂ ಸ್ವಲ್ಪ ಆದಮೇಲೆ ಎಲ್ಲಿ ಸತ್ತು ಹೋದ್ರಿ? ಮದುವೆ ಆದ ಹೊಸರಲ್ಲಿ ಗಂಡ ಹೇಳ್ತಾನೆ, ಮನೆಯೊಳಗೆ ಬಂದವಳೆ ಮನೆಯಾಕೆ ಆದವಳೆ ಮನದಲ್ಲಿ ನಿಂದವಳೆ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ನಿನ್ನಂಥವ್ರು ಈ ಮನೇಲಿ ಇದ್ರೆಷ್ಟು ಇರ್ದಿದ್ರೆಷ್ಟು. ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ಒಂದು ಮನೆಯಲ್ಲಿ ನೀನಿರಬೇಕು, ಇಲ್ಲ ನಾನಿರಬೇಕು. ಹೀಗೆ ಆ ಗಂಡ ಹೆಂಡತಿಯ ಸಂಬಂಧ ಅದು ಕ್ರಮೇಣ ಸ್ವಲ್ಪ ಸಡಿಲವಾಗುತ್ತಾ ಹೋಗುತ್ತದೆ. ಹಾಗಾಗಬಾರದು ಅನ್ನುವ ದೃಷ್ಟಿಯಿಂದ ಈ ಮಾತು. ಬಂಧುಗಳೇ, ಒಂದು ಒಳ್ಳೆಯ ಮಾತು ಹೇಳ್ತೇನೆ. ಮದುವೆ ಅದ್ಧೂರಿ ಆದರೆ ಸಾಲದು, ದಾಂಪತ್ಯ ಜೀವನ ಅದ್ಧೂರಿ ಆಗಿರಬೇಕು. ಅದಕ್ಕೆ ಮಾಡಬೇಕಾದ ಮೊದಲ ಕೆಲಸ ಅಂದರೆ ಗಂಡ ಹೆಂಡತಿ ಒಬ್ಬರಿನೊಬ್ಬರನ್ನು ಕನೆಕ್ಟ್ ಆಗಬೇಕು. Connectivity is more important than contact. Connect ಆಗಬೇಕಿದ್ರೆ ಒಬ್ಬರಿನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳಬೇಕು. ಆ ಒಬ್ಬರಿನ್ನೊಬ್ಬರ ಆಸೆ ಆಕಾಂಕ್ಷೆಗಳನ್ನು, ಅವರ ದೌರ್ಬಲ್ಯಗಳನ್ನು, ದುಶ್ಚಟಗಳನ್ನು, ಅವರ ಗುಣ ಸ್ವಭಾವಗಳನ್ನು, ಬೇಕು ಬೇಡಗಳನ್ನು, ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಂಡ ಮೇಲೆ ಇರುವ ಎರಡೇ ದಾರಿಗಳು, ಒಂದು ಒಪ್ಪಿಗೆ, ಇಲ್ಲದರ ಬದಲಾವಣೆ. ಒಪ್ಪಲು ಸಾಧ್ಯವೇ ಇಲ್ಲದನ್ನು ಬದಲಾಯಿಸಬೇಕು, ಬದಲಾಯಿಸಲು ಸಾಧ್ಯವೇ ಇಲ್ಲದನ್ನು ಒಪ್ಪಿಕೊಂಡು ಬಿಡಬೇಕು. ಇದನ್ನೇ ಹೊಂದಾಣಿಕೆ ಅನ್ನುತ್ತಾರೆ, ಅಡ್ಜಸ್ಟ್ಮೆಂಟ್. ಅದನ್ನೇ ಕವಿ ಶಿರುದ್ರಪ್ಪನವರು ತುಂಬ ಸೊಗಸಾಗಿ ಬರೀತಾರೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು ಈ ಅಹಮಿನ ಕೋಟೆಯಲ್ಲಿ, ಹೊಂದಿಕೆ ಎಂಬುದು ಎಷ್ಟು ಕಷ್ಟವೋ ಈ 4 ದಿನದ ಬಾಳಿನಲ್ಲಿ. ಅಲ್ಲ ಸರ್, ನಾವು ಡ್ರೈವರ್ ಜೊತೆ ಹೊಂದಿಕೊಳ್ತೇವೆ, ಮನೆ ಕೆಲಸದವ್ರ ಜೊತೆ ಹೊಂದಿಕೊಳ್ತೇವೆ, ನಮ್ಮ ಬಾಳ ಸಂಘದ ಜೊತೆ ಯಾಕೆ ಹೊಂದಿಕೊಳ್ಬಾರ್ದು? ಹೊಂದಿಕೊಳ್ಳೋದೇ ಕೆಲವನ್ನು ಬಿಟ್ಟು ಕೆಲವನ್ನು ಕೊಟ್ಟು ಹೊಳ್ಳುವ ಬದುಕುವಂಥ ಪರಿಸ್ಥಿತಿ. ಸಂಸಾರದಲ್ಲಿ ಸೋತು ಗೆಲ್ಲಬಾರದು, ಗೆದ್ದು ಸೋಲಬೇಕು. ಆ ಕಾರಣಕ್ಕಾಗಿ ಹೊಂದಾಣಿಕೆ ಸುಖಿ ದಾಂಪತ್ಯದ ಜೀವನಕ್ಕೆ ಇರಬೇಕಾದಂಥ ಮೂಲ ಸೂತ್ರ. ಒಮ್ಮತ ಇರುವ ವಿಷಯಗಳನ್ನೆಲ್ಲ, ಒಮ್ಮತ ಇಲ್ಲದ ವಿಷಯಗಳನ್ನು ಗಂಡ ಹೆಂಡತಿ ಹೇಗೆ ಸಂಭಾಳಿಸಿಕೊಳ್ಳುತ್ತಾರೆ ಅನ್ನೋದೇ ಜೀವನದ ಸುಖಿ ದಾಂಪತ್ಯದ ಸೂತ್ರ ಅಂತ ಹೇಳುತ್ತಾ, having a wife is part of living, but living with a wife is an art of living. ಅದನ್ನೆಲ್ಲರೂ ಕರಗತ ಮಾಡಿಕೊಳ್ಳಬೇಕು ಅಂತ ಹೇಳಿ ಕೊನೆಯ ಒಂದು ಸುಂದರ ಮಾತು ಏನೆಂದರೆ, ನಾವೆಲ್ಲರೂ ಕೂಡ ನಮ್ಮ ಬಾಳ ಸಂಗಾತಿಯನ್ನು let us make our spouse as our life partner. ಅವರು ನಮ್ಮ ಬಾಳ ಸಂಗಾತಿಗಳಾಗಬೇಕು, ಕಷ್ಟದಲ್ಲಿ ನಷ್ಟದಲ್ಲಿ ಜೊತೆ ಇರತಕ್ಕಂಥ ಬಾಳ ಸಂಗಾತಿಗಳಾಗಬೇಕು, ನಮ್ಮ ಆತ್ಮೀಯ ಸ್ನೇಹಿತರಾಗಿರಬೇಕು. ಆಗಲೇ ದಾಂಪತ್ಯ ಜೀವನ ಅದು ಸರಸದಿಂದ ಆರಂಭವಾಗಿ ವಿರಸ ಬಂದರೂ ಅದು ಸಮರಸದಲ್ಲಿ ಅಂತ್ಯವಾಗುತ್ತದೆ. ಅಂತಹ ಸುಖೀಕರವಾದ ದಾಂಪತ್ಯ ಜೀವನ ತಮ್ಮದಾಗಲಿ. ನಮಸ್ಕಾರ.